ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನ ಬಾಯಾಗೆಲ್ಲ ರಕ್ತ ಬರ್ತೈತಿ. ಈ ಮೇಡಮ್ ಅವ್ರನ್ನ ಎಲ್ಲಪ್ಪ ಹೋಗೋದು? ಮೇಡಮರೇ ಮೇಡಮರೇ ಬರ್ರಿ, ನನ್ನ ಮಗನ ಬಾಯಲ್ಲಿ ರಕ್ತ ಬರ್ತೈತಿ. ಅಯ್ಯೋ ಭಗವಂತ. ಮೇಡಮರೇ ಮೇಡಮರೇ ಬನ್ನಿ ಮೇಡಮರೇ ಬನ್ನಿ ಮೇಡಮರೇ, ನನ್ನ ಮಗನ ಬಾಯಾಗೆಲ್ಲ ರಕ್ತ ಬರ್ತೈತಿ, ನಮಗೆ ಭಯ ಆಗ್ತೈತಿ, ಬನ್ನಿ ಮೇಡಮರೇ ಬನ್ನಿ ಮೇಡಮರೇ. ಅಯ್ಯೋ ಅಯ್ಯೋ, ಏನ್ರಿ ಆಗಿದೆ? ಯಾಕ್ರಿ ಈ ಥರ ಕೂತಿದ್ದೀರಾ? ಏನಾಯ್ತ್ರಿ ಏನಾಯ್ತ್ರಿ ಅವ್ರಿಗೆ? ಗೊತ್ತಿಲ್ರಿ ಮೇಡಮರ, ನನ್ನ ಮಗನ ಬಾಯಾಗೆಲ್ಲ ರಕ್ತ ಬಂದ್ಬಿಟ್ಟೈತಿ, ಏನು ಅನ್ನೋದೇ ಗೊತ್ತಾಗತ್ತಿಲ್ಲ. ಪ್ಲೀಸ್ ಮೇಡಮರ ಪ್ಲೀಸ್ ಮೇಡಮರ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ ನೋಡಿ ಮೇಡಮರ. ನೇಹ ಎಲ್ಲ ಮಾತಾಡ್ತಾರಕಿನ ಓದ್ಲು ಬರಕ ಮಗನ ಎತ್ಕೊಂಡು ನೋಡಿ ಮೇಡಮರ ನೋಡಿ ಮೇಡಮರೇ. ಸರಿ ಸರಿ ಇರಿ, ನಾನು ನೋಡ್ತೀನಿ ನಾನು ನೋಡ್ತೀನಿ ರೀ. ಅಯ್ಯೋ ನಿಮ್ಮ ಮಗ ಬದುಕಿಲ್ರಿ, ತಿರುಗ್ಬಿಟ್ಟಿದ್ದಾರೆ, ಅವರು ಡೆತ್ ಆಗಿದ್ದಾರೆ, ಅವ್ರ ಬಾಡಿ ಡೆತ್ ಆಗಿದೆ. ಅಯ್ಯೋ ಏನ್ರಿ ಇದು, ಕ್ಯಾನ್ಸರು ಮಿತಿ ಮೀರ್ಬಿಟ್ಟಿದೆ, ಅದಕ್ಕೆ ಡೆತ್ ಆಗಿದ್ದಾರೆ ರೀ. ಏನ್ರಿ ಹೇಳಕತ್ತೀರಿ ಮೇಡಮರ, ನನ್ನ ಮಗ ಬದುಕಿಲ್ಲ ನಿಜ ಹೇಳಕತ್ತೀರಾ? ಏನಾಯ್ತು ಮೇಡಮರ? ನನ್ನ ಮಗನ ಕ್ಯಾನ್ಸರ್ ಬಂದ್ರೆ ಸತ್ತೋಗ್ಬಿಡ್ತಾರೆ ಮೇಡಮರ ಮಂದಿ ಎಲ್ಲ. ಹೇಳ್ರಿ ಮೇಡಮರ ಹೇಳ್ರಿ, ಏನಾಯ್ತು ನನ್ನ ಮಗನ? ನನ್ನ ಮಗ ಬದುಕನ್ರಿ ಬದುಕನ್ರಿ. ಇಲ್ರಿ, ನಾನು ನೀರು ಹೇಳ್ತಿರೋದು ದಿಟಾನೇ ರೀ. ಹಾಂ, ನಿಮ್ಮ ಮಗ ತಿರೋಗ್ಬಿಟ್ಟಿದ್ದಾರೆ, ಅವ್ರು ಬದುಕಿಲ್ರಿ. ನಾನು ಪಲ್ಸು ಆಡ್ತಿಲ್ಲ, ಮತ್ತು ಮೈಯೆಲ್ಲ ಪೂರ್ತಿ ಕೋಲ್ಡ್ ಆಗ್ಬಿಟ್ಟಿದೆ, ಅವರು ತಿರೋಗಿದ್ದಾರೆ. ನನ್ನ ಮಗ ಬದುಕಿಲ್ಲ, ನನ್ನ ಮಗ ಬದುಕಿಲ್ಲ, ನನ್ನ ಮಗ ಬದುಕಿಲ್ಲ, ನೀವು ಹೇಳಕತ್ತಿರೋದು ದಿಟಾನ? ನನ್ನ ಮಗ ಬದುಕಿಲ್ಲ. ಕಂಟಿ ಕಂಟಿ, ನಾನು ನಿನ್ನ ನಮ್ಮವ್ವ ಅವ್ವ, ನಾನು ನಿನ್ನ ನಮ್ಮವ್ವ ಕಣವ. ರೀ ಎತ್ಕರಳು ಯಾವ ಥರ ಅಂತ ಗೊತ್ತಿದೆ. ಹ್ಞೂ, ಆದರೆ ನಿಮ್ಮ ಮನೆಯವ್ರಿಗೆಲ್ಲ ವಿಷಯ ತಿಳಿಸ್ಬಿಡಿ, ಇವತ್ತು ಪೋಸ್ಟ್ಮಾರ್ಟಮ್ ಮಾಡ್ಬಿಟ್ಟು ಬಾಡಿ ಕೊಡ್ತೀವಿ, ನಿಮ್ಮ ಮಗ ಬದುಕಿಲ್ಲ ರೀ. ಏಯ್ ನನ್ನ ಮಗ ಬದುಕಿಲ್ಲ, ನನ್ನ ಮಗ ಬದುಕಿಲ್ಲ, ನೀವು ಹೇಳ್ತಿರೋದು ದಿಟಾನ? ನನ್ನ ಮಗ ಬದುಕಿಲ್ಲ, ನನ್ನ ಮಗ ಬದುಕಿಲ್ಲ, ನನ್ನ ಮಗ ಬದುಕಿಲ್ಲ, ನನ್ನ ಮಗ ಬದುಕವನೇ, ನನ್ನ ಮಗ ಬದುಕವನೇ, ನಾನು ಕರ್ಕೊಂಡೋಗಕ್ಕೆ ಬರ್ತಾನೆ ಅಮ್ಮ ಅಂತಾನೆ, ನನ್ನ ಮಗ ಅಮ್ಮ ಅಂತಾನೆ.
ಮೇಡಮ್ ಅವರೇ ಮೇಡಮ್ ಅವರೇ, ಏನಾಯ್ತು? ಯಾಕೆ ನಮ್ಮ ಅತ್ತೆ ಈ ತರ ನಗ್ತಿದ್ದಾರೆ? ಏನಾಯ್ತು? ನನ್ನ ಗಂಡ ಹುಷಾರಾಗಿರ್ತಾನೆ, ಏನಾಯ್ತು ನಮ್ಮ ಅತ್ತೆಗೆ? ನನ್ನ ಗಂಡಗೆ ಏನಾಯ್ತು? ಬಾಯಲ್ಲೆಲ್ಲ ರಕ್ತ ಬರ್ತಿದೆಯಲ್ಲ ಮೇಡಮ್ ಅವರೇ ನನ್ನ ಗಂಡಗ.
ಏನು ಹೇಳೋಕ್ಕಾಗಲ್ಲ ನೇಹ. ಹ್ಞೂ, ಇನ್ನು ನಿಮ್ಮ ಹಸ್ಬೆಂಡ್ ಬದುಕಿಲ್ಲ, ಅವರು ತೀರೋಗಿದ್ದಾರೆ. ಅದನ್ನೇ ನಿಮ್ಮ ಅತ್ತೆ ಹತ್ರ ಹೇಳಿದ್ರೆ ಈ ಥರ ನಗ್ತಿದ್ದಾರೆ ನೋಡಿ. ಹ್ಞೂ, ಅವ್ರಿಗೆ ಹುಚ್ಚು ಕಿಚ್ಚಿಡಿತಾ ನೋಡಿ, ನಮಗೆ ಬೇಜಾರಾಗ್ತದೆ ಈ ಥರ ಪೇಷಂಟ್ ಹತ್ರ ಹೇಳೋಕ್ಕೆ, ಅದಕ್ಕೆ ನಾವು ಹೇಳಲ್ಲ. ಅವ್ರು ಡೆತ್ ಆಗಿದ್ದಾರೆ ಅಂತ ಹೇಳ್ಬಿಟ್ರೆ ಅವ್ರು ಹುಚ್ಚಿ ಥರ ಆಗ್ಬಿಡ್ತಾರೆ, ಅವ್ರ ಮನೇಲಿ ಯಾರಾದರೂ ಈ ಥರ. ಏ ನೇಹ ನೇಹ, ನನ್ನ ಮಗ ಬತ್ತ ನನ್ನ ಮಗ ಬತ್ತ, ನಡಿ ನಡಿ ಅಡುಗೆ ಮಾಡುವ, ಹ್ಞೂ ಅಡುಗೆ ಮಾಡುವ ನಡಿ, ಅಡುಗೆ ಮಾಡುವ ನಡಿ ನಡಿ ಅಡುಗೆ ಮಾಡುವಂತೆ. ಹ್ಞೂ, ನನ್ನ ಮಗಂಗೆ ಮೀನು ಸಾರು ಚಿಕನ್ ಸಾರು ಅಂದರೆ ಜಗ್ಗಿ ಇಷ್ಟ, ನಡಿ ನಡಿ ಮಾಡುವಂತೆ.
ರೀ ಅತ್ತಿಯವರ, ನಿಮ್ಮ ಮಗ ಬದುಕಿಲ್ಲಂತ್ರಿ, ಬದುಕಿಲ್ಲ, ನಿಮ್ಮ ಮಗ ಬದುಕಿಲ್ಲ ಅಂತ ಕಣ್ರಿ, ನಿಮ್ಮ ಮಗ ಬದುಕಿಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ. ಮಗುನ್ ಬೇರೆ ಲಕ್ಷ್ಮಿ ಅಕ್ಕನೇ ನೋಡ್ಕೊಂತೀನಿ ಅಂತ ಈಸ್ಕೊಂಡ್ರು, ಪಾಪಗಳ ಹೊಲ ಹಾಡಿಸ್ತೀನಿ ಅಂತೇಳಿ. ನೀನ್ ನೋಡಿದ್ರೆ ಅವ್ರ ಅಪ್ಪನೇ ತಿರೋದ, ಮಕ್ಳ ಹತ್ರ ಹೆಂಗ್ ಹೇಳೋದು, ಏನ್ ಮಾಡೋದು? ಆ, ಇವಯ್ಯ ನೀವು ಮಾಡಿದ್ದು ನಾಟಕಕ್ಕೆ ನಾನು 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 ವಿದ್ಯೆ ಅನ್ಭವಿಸ್ಬೇಕಾ?
ಅಯ್ಯೋ ನನ್ನ ಮಗ ನನ್ನ ಮಗಂಗೆ ಕೋಳಿ ಸಾರು ಅಂದ್ರೆ ಇಷ್ಟ, ನಡಿ ನಡಿ ಮೀನು ಸಾರು ಮಾಡುವಂತೆ. ಹ್ಞೂ, ಕೋಳಿ ಸಾರು ಮೀನು ಸಾರು, ಹಾಂ ಇಲ್ಲಿಂದ ಸ್ಟೇಷನಿಂದ ಹೋಗ್ಬೇಕಾದ್ರೆ ತಕೋ ಹೋಗುವಂತೆ ನಡಿ. ನನ್ನ ಮಗಂಗೆ ಕೋಳಿ ಸಾರು ಅಂದ್ರೆ ಜಗ್ಗಿ ಇಷ್ಟ, ನಡಿ ನೇಹ ನಡಿ ಹೋಮಂತೆ.
ಅಯ್ಯೋ ಭಗವಂತ, ಮಗನ ಮೇಲೆ ಪ್ರೀತಿ ವ್ಯಾಮೋಹ ಜಾಸ್ತಿ ಇಟ್ಟು ನಮ್ಮ ಮತ್ತೆ ನಿಜವಾಗ್ಲೂ ಹುಚ್ಚಿ ಆಗ್ಬಿಟ್ರೆ ಹೆಂಗೆ? ಅಯ್ಯೋ, ಇದು ಊರಿಗೆಲ್ಲ ಫೋನ್ ಹಚ್ಚಿ ಹೇಳ್ಬೇಕು, ಎಲ್ಲಾರ್ಗೂ ತಿಳಿಸ್ತೀನಿ. ಹ್ಮ್, ಇವತ್ತೇನೋ ನ್ಯಾಯ ಅಂತಿದ್ರು, ನಾಳೆ ನ್ಯಾಯ ಮಾಡ್ಕೊಂತಾರೆ. ಫಸ್ಟ್ ಇವತ್ತು ಇವ್ರದ್ದೇನೈತಿದಪ್ಪ ಮಾಡ್ಬಿಡ್ತೀವಿ.
ಯಾಕೋ ಗೊತ್ತಿಲ್ಲ, ಇವತ್ತು ಮನ್ಸಿಗೆ ಒಂಥರ ತಳಮಳ ಅನಿಸಕತ್ತೈತಿ. ಏನು ಬೇಡ, ಊಟನೂ ಬೇಡ, ಏನು ಬೇಡ, ಯಾರನ್ನೋ ಕಳ್ಕೊಂತಿದೀವಿ ಏನೋ ಥರ ಆಗ್ತಿದೆ, ಏನಾಗ್ತಿದೆ ನನಗೆ ಒಂದು ಅರ್ಥ ಆಗ್ತಿಲ್ಲಲ್ಲ.
ಪುಷ್ಪ ಪುಷ್ಪ, ಏ ಪುಷ್ಪ, ನಿನ್ನ ಹತ್ರ ಒಂದು ವಿಚಾರ ಹೇಳ್ಬೇಕು ಕಣೆ. ಪುಷ್ಪ ಪುಷ್ಪ.
ಅಯ್ಯೋ ರೀ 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 ಏನಾಯ್ತ್ರಿ? ಯಾಕ್ರಿ ಈಟ್ ಮಾಡ್ಕೊಳಕತ್ರಿ? ಏನಾಯ್ತ್ರಿ ಏನಾಯ್ತ್ರಿ? ಇವತ್ತು ಅಂತ ನ್ಯಾಯ ಅಂತಿದ್ರಲ್ಲ, ಏನಾಯ್ತು ನ್ಯಾಯದಲ್ಲಿ? ಅವರು ನಿಮ್ಮ ತಂಗಿಗೆ ಏನಾರು, ನಿಮ್ಮ ತಂಗಿ ಗಂಡಗೆ ಏನಾರು ಆಯ್ತಾ? ಏನಾಯ್ತ್ರಿ? ಯಾಕ್ರಿ ಏನಾಯ್ತ್ರಿ?
ಇಲ್ಲ ಪುಷ್ಪ, ಅವ್ರದ್ದೇನೂ ನಡೀಲಿಲ್ಲ. ಹ್ಞೂ, ಇವತ್ತು ನ್ಯಾಯ ಬೇಡ ಅಂತೇಳಿ ಅವರಿಬ್ರು ಪೊಲೀಸ್ ಸ್ಟೇಷನ್ಗೆ ಕಸ್ಟಡಿಗೆ ಒಪ್ಸವ್ರೆ. ಇದೇ ಊರಾಗ ಪೊಲೀಸ್ ಕಸ್ಟಡಿಲಿ ಅವ್ರೆ ಅವರಿಬ್ರು, ನಮ್ಮ ಮಾಮನುವೆ ಮತ್ತು ನಮ್ಮ ಇವನುವೆ, ನಮ್ಮ ಬಾವನುವೆ, ನನ್ನ ತಂಗಿ ಗಂಡನುವೆ ಪೊಲೀಸ್ ಕಸ್ಟಡಿಗೆ ವಹಿಸವ್ರೆ. ಹ್ಞೂ, ಅಲ್ಲಿವರೆಗೂ ಈ ವಿಚಾರ ಕೇಳಿ ನಮ್ಗಂತೂ ಎದೆ ಹೊಡೆದಂಗಾಯ್ತು. ಎಲ್ಲರನ್ನೂ ನ್ಯಾಯಕ್ಕೆ ಸೇರಿಸ್ಬೇಕು ಅನ್ಕೊಂಡು ಅಷ್ಟೊಳಗೆ ಫೋನ್ ಬಂತು ಊರಾಗ, ನಿಮ್ಮ ಅಣ್ಣ ತೀರೋದಂತೆ ಕಣೆ ಪುಷ್ಪ.
ಅಯ್ಯೋ ರೀ, ಏನು ಹೇಳಕತ್ತೀರಿ? ನಮ್ಮ ಅಣ್ಣನ ನಮ್ಮಣ್ಣ ಕಟ್ಟಿತಿರೋದನ್ನ ಏನ್ರಿ ಹೇಳ್ತಿರೋದು ನೀವು? ನಿಜ ಹೇಳ್ತಿದ್ದೀರ ತಾನೆ? ನಮ್ಮ ಅಣ್ಣನೇನ ದಿಟನ ನಮ್ಮ ಅಣ್ಣನೇನ? ಅವ್ನಿಗಂತ ವಯಸ್ಸು ಏನ್ರಿ ಆಗಿತ್ತು? ನಮ್ಮ ಅಣ್ಣನ ಸತ್ತೋಗಿರೋದು ಹೇಳ್ರಿ ಹೇಳ್ರಿ, ಸುಳ್ಳು ಹೇಳ್ಬೇಡ್ರಿ.
ಹ್ಞೂ ಪುಷ್ಪ, ನಿಮ್ಮಣ್ಣನೇ ನಿಮ್ಮಣ್ಣನೇ ತಿರೋಗಿರೋದು. ಈ ವಿಚಾರ ಕೇಳಿ ಫಸ್ಟ್ ನಿಮ್ಗೆ ಹೇಳಿ ನಮ್ಮ ಮನೆ ಹತ್ರ ಕರ್ಕೊಂಡು ಹೋಗೋಣ ಅಂತ ಓಡ್ ಬಂದು ಅವರು ಆಂಬುಲೆನ್ಸ್ ಕರ್ಕೊಂಡ್ ಬರ್ತಾರಂತೆ, ಬಾರ ಹೋಗಿ ಬರೋಣ ನಿಮ್ಮ ಅಣ್ಣನ ಮಕ್ಕಳ ಅಷ್ಟೊಂದ್ಸರ್ ನೋಡುವಂತೆ ಬಾರೆ, ನಿಮ್ಮ ಅಮ್ಮ ಒಂಥರ ಹುಚ್ಚಿ ಆದಂಗೆ ಆಗ್ಬಿಟ್ಟೋಳಂತೆ, ಪ್ರಜ್ಞೆ ತಪ್ಪಂಗೆ ಆಗ್ಬಿಟ್ಟೈತಂತೆ. ಫೋನ್ ಹಚ್ಚಿದ್ರು ಅಲ್ಲಿ ಏನೇ ಆಯ್ತಕ್ಕ, ನಮ್ಗಂತೂ ಕೈ ಕಾಲೇ ಓಡ್ಲಿಲ್ಲ. ಅದಕ್ಕೆ ನ್ಯಾಯದವರೆಲ್ಲ ಬೇಡ ನಾಳಕ್ ಮಾಡುವಂತೆ ನ್ಯಾಯವ ಅಂತೇಳಿ ಎಲ್ಲರೂ ಹೋಗ್ಬಿಟ್ರು. ಬಾರೆ ಬಾರೆ ಪುಷ್ಪ.
ಅಯ್ಯೋ ರೀ, ನಮ್ಮ ಅಣ್ಣ ನನ್ನನ್ನು ಇಷ್ಟಪಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ದೂರ ಇದ್ದು ಚೆನ್ನಾಗಿರ್ಲಿ ಅಂತ ಹಾರೈಸ್ತಿದ್ನಲ್ರಿ. ನಮ್ಮ ಅಣ್ಣಂಗೆ ಯಾಕ್ರಿ ಅಂತ ಬಂತು ಇಂಥ ಸಾವು ಬರ್ಬಾರ್ದ್ರಿ. ಸಾವು ಅನ್ನೋದು ಬರೀ ಇಪ್ಪತ್ತೆಂಟು ಮೂವತ್ತು ವರ್ಷಕ್ಕೆ, ಇಪ್ಪತ್ತೈದು ಇಪ್ಪತ್ತೇಳು ಇಪ್ಪತ್ತೆಂಟು ಮೂವತ್ತು ವರ್ಷಕ್ಕೆ ಕ್ಯಾನ್ಸರು ಅವು ಇವು ಅಂತ ಬಂದು ಅಟ್ಕೈಸ್ಕೊಂಡು ಹೋಗ್ಬಿಡ್ತಾರಲ್ರಿ. ಅಯ್ಯೋ ಭಗವಂತ.
ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕ. ನನಗೂ ಊರಾಗ ಬರ್ತಾ ಇದ್ ನಾ ವಿಚಾರ ತಿಳಿತು, ಅದಕ್ಕೆ ಹಿಂಗೆ ಓಡ್ ಬಂದೆ ಕಣ. ಅಯ್ಯೋ ಸಮಾಧಾನ ಮಾಡ್ಕೊಳವ, ಹಿಂಗೆ ಕುತ್ಕೊಂಡು ಅಳದ್ರಿಂದ ಏನು ಬರುತ್ತೆ ನಡಿ. ನಿಮ್ಮ ಅಣ್ಣಂಗುವೆ ನಾನು ನಿಮ್ಮ ಅಣ್ಣನವೇ ನಿಮ್ಮ ಅತ್ತಿಗೆಗೆ ನಿನ್ನ ಯಾರು ಸಮಾಧಾನ ಮಾಡ್ತಾರವ? ನಿಮ್ಮ ಅಣ್ಣ ತಿರೋದ್ಮ್ಯಾಗ ಇನ್ನು ನಿಮ್ಮ ಅತ್ತಿಗೆಗೆ ಯಾರು ಇರ್ತಾರ? ಹಾಂ, ನೀವೆಲ್ಲ ನಡಿಯವ ನಡಿಯವ, ಸಮಾಧಾನ ಮಾಡಿ ಬರುವಂತೆ.
ಏನ್ರಿ ಅತ್ತೆ ಏನ್ರಿ ಅತ್ತೆ ಸಮಾಧಾನ ಮಾಡ್ಕೊಳ್ಳೋದು? ನಮ್ಮ ಅಣ್ಣ ನನಗೆ ಎಷ್ಟೇ ಅವಮಾನ ಮಾಡಿದ್ರು ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ಕೇಳ್ಕೊಂತಿದ್ದಲ್ಲ, ಅದು ನಾವು ಮಾಡಿದ ತಪ್ಪ. ನಮಗೆ ಭಗವಂತ ಒಳ್ಳೇದು ಮಾಡೋದೇ ಇಲ್ವಾ ಮಾಡೋದೇ ಇಲ್ವಾ? ಹೇಳಿ ಅತ್ತೆ ಹೇಳಿ ಅತ್ತೆ.
ಏನವ ಮಾಡ್ತೀವಿ, ವಿಧಿ ಲಿಖಿತ ಅನ್ನೋದಂಗಿರುತ್ತೆ. ಹಿಂಗಿಂಗೆ ಸಾಯ್ಬೇಕು, ಹಿಂಗಿಂಗೆ ಬಿಡ್ಬೇಕಂತೇಳಿ ಸಾಯೋದೊಂದು ವಾರ ನಂಗೆ ಇಂಥವೆಲ್ಲ ಬರ್ತಾವವ ಸಾಯಕ್ಕೆ ಮುಂಚಿತವಾಗಿ. ಹ್ಞೂ, ಏನೋ ಒಂದು ಕಾಯಿಲೆ ಬಂದು ಸತ್ತ ಅಂತೇಳಿ ಅದು ವಿಧಿ ಲಿಖಿತ, ಏನು ಮಾಡೋಕ್ಕಾಗಕ್ಕಿಲ್ಲ. ಬಾರವ ಬಾರವ, ಸಾವನ್ ತಕೋಮಂತೆ ಬಾರವ. ಯಪ್ಪ ಯಪ್ಪ ಯಪ್ಪ, ಬಾರಿ ಛತ್ರಿ ಬಿಲ್ಲಿ ಐತಪ್ಪ ಇದು. ನನ್ನ ಅಳಂಗಿಲ್ಲ, ನನ್ನ ನಗೊಂಗಿಲ್ಲ, ಇದಳುತ್ತೆ. ನಂಗೆ ಚಿನ್ನಿ ಮರಿ ಹೊಡೆದ್ಲು, ನಂಗೆ ಚಿನ್ನಿ ಮರಿ ಹೊಡೆದ್ಲು, ನೋಡಿಲ್ಲ ನಂಗೆ ಚಿನ್ನಿ ಮರಿ ಹೊಡೆದ್ಲು, ಹೆಂಗ್ ಹೊಡೆದ್ಬಿಟ್ಲು ನೋಡು, ನಂಗೆ ಅಳು ಬರ್ತೈತೆ. ಚಿನ್ನಿ ಮರಿ ಹೊಡೆದ್ಬಿಟ್ಲು ನನ್ಗೆ, ಯಾಕೆ ಹೊಡೆದ್ಲು ನನ್ಗೆ ಬಂಗಾರಿ ಇದು. ಚ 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 ಚ. ಓನು ಓನು, ನಿನ್ ಮುಂದೆ ಯಾವಾಗ್ಲೂ ಅಳ್ತಾನೆ ಇರ್ಬೇಕಾ ನಾನು? ಅಳ್ತಾ ಇದ್ರೆ ನಗ್ತೀಯ, ಇಲ್ಲ ಅಂದ್ರೆ ಇಲ್ಲ. ನಾನು ಯಾವಾಗ್ಲೂ ಮುಖ ಸಪ್ಪಗ್ ಮಾಡ್ಕೊಂಡಿರ್ಬೇಕಾ ನಿನ್ನ ಹತ್ರ ನಾನು? ಹ್ಞೂ, ಏಳು ದಿನ ಆಯ್ತು, ಒಂದ್ ವಾರ ಆಯ್ತು ಹತ್ತತ್ರ ನಿನ್ನ ನನ್ನ ಹತ್ರ ಬಂದು. ವಾಕ ಬಂಗಾರಿ, ವಾನ ಮುತ್ತು ಬಂಗಾರಿ.
ಕಲ್ಪನಾ, ಹೇ ಕಲ್ಪನಾ, ಆ ಮುಗಿ ನಿಂತ್ಕೊಂಡು ನೇಹಕ್ಕನ ಮನೆ ಹತ್ರ ಕರ್ಕೊಂಬ.
ಅಯ್ಯೋ, ನೀವ್ ಯಾಕ್ರಿ ಹೇಳಕತ್ತೀರಿ? ಎರಡು ದಿನದಾಗ ನನ್ನ ಹತ್ರ ನೋಡೇ ಇಲ್ಲ, ನೀನ್ ಯಾಕೆ ಇಷ್ಟೊಂದು ಅಳ್ತಿದಿ? ಯಾಕೆ ಮನೆ ಹತ್ರ ಕೈ ಯಾಕೆ ಯಾರಿಗೆ ಏನಾಯ್ತು? ಏನಾಯ್ತ್ರಿ? ಯಾಕ್ರಿ ಹಿಂಗ ಅಳಕತ್ತೀರಿ? ಈಟೊಂದು ಅಳಕತ್ತೀರಿ, ಏನಾಯ್ತ್ರಿ? ಏನ್ರಿ?
ಏನಿಲ್ಲ ಕಣೆ, ಎಲ್ಲರೂ ನ್ಯಾಯ ತಕೊಂಡ್ಬಿಟ್ಟು ನ್ಯಾಯ ತಕೋಗಿದ್ಮೋ. ನೇಹಕ್ಕನ್ ಗಂಡ ಕಂಟಿ ಹಣ ತೀರೋದಂತೆ ಕಣೆ. ಹ್ಞೂ, ಅದಕ್ಕೆ ಎಲ್ಲರೂ ಸಾವು ತಕೊಂಬಂತ ಹೇಳಕತ್ತಾರ. ಬಾ ಸಾವು ತಕೊಂಬಂತೆ ಬಾ, ಹೋಗಿ ಸಾವು ತವೇನೇನೈತಿ ಎಲ್ಲ ತೀರ್ಸ್ಕೊಂಬರುವಂತೆ. ಆ ಹೆಣ್ಮಗಿನ ಎತ್ಕೊ ಬಾ. ಹ್ಞೂ, ಆ ಹೆಣ್ಮಗನ ಜೊತೆಗಿದ್ರೆ ಆಡ್ಕೊಂಡಿರುತ್ತೆ, ಎತ್ಕೊ ಬಾ.
ಹೇಳಕತ್ತೀರಿ ಪಾಪ ಒಕ್ಕ ನೇಹಕ್ಕ ಈಗ ಮಕ್ಕ ಅವಳಿ ಚೋಳಿ ಮಕ್ಳು ನಿಂತವ್ರಲ್ರಿ, ಹೊಟ್ಟೆ ಉರಿಯುತ್ತೆ ರೀ. ನಾವೆಷ್ಟೇ ಕಟಕಾಗಿರ್ಬೋದು, ಆದ್ರೆ ಸಾವು ಅಂತ ಬಂದಾಗ ಆ ಯಮ್ಮನ್ ಸ್ಥಿತಿ ನೆನ್ಸ್ಕೊಂಡಾಗ ಇವಾಗ ಊರಲ್ಲೆಲ್ಲ ಕಿನ್ವಿದ್ವಿ ಅಂತಾರೆ. ಒಬ್ರು ಸೇರ್ಸಲ್ಲ, ಮಾಡಲ್ಲ, ಮಾತಾಡ್ಸಲ್ಲ, ಅವಳ ಮುಖ ನೋಡ್ಕೊಂಡು ಎಲ್ಲೂ ಹೋಗಲ್ಲ. ಹಿಂಗಿದ್ದಾಗ ಅವಳ ಜೀವನ ಏನ್ರಿ? ಇವ್ರೇನೋ ಕುಡ್ದು ಪಡ್ದು ಬರಬಾರ್ದು ಬರ್ಸ್ಕೊಂಡು ಪಾಪಗಳು ಮಾಡಿ ಹೋಗ್ಬಿಡ್ತಾರೆ. ಆದ್ರೆ ಈ ಮಕ್ಳೇನ್ರಿ ಪಾಪ ಮಾಡಿದ್ರು? ಬಾರವಲ್ಲಿ ಬಂಗ್ರಿ, ಬಾಯ್ಲಿ ಬಾಯ್ಲಿ.
ಅಯ್ಯೋ ಮಗ ನೋಡವೋ, ನಾನು ಅಳ್ತಿರೋದು ನೋಡು ಅಳ್ತೈತಿ. ಏ ಬಂಗಾರಿ, ನಾನು ಅಳ್ತಿಲ್ಲವ, ಅಳ್ತಿಲ್ಲ, ಅಳಲ್ಲ ಇರು, ಅಳಲ್ಲ ಇರು, ಕಣ್ಣೀರು ಒರ್ಸ್ಕೊಂತೀನಿ ಇರು. ಅಯ್ಯೋ ಹೆಂಗಪ್ಪ ಈ ಮಕ್ಳ ಮುಂದೆ ಎಲ್ಲ ಪ್ರೀತಿ ತೋರ್ಸೋದು. ನೋಡು ಬಂಗಾರಿ, ನೋಡು ಬಂಗಾರಿ, ನಾನು ಅಳ್ತಿಲ್ಲ, ನಾನು ಅಳ್ತಿಲ್ಲ ನೋಡು, ನಾನು ಅಳ್ತಿಲ್ಲ ನೋಡವ, ನೋಡು, ನಗು ನಗು ನಗು. ಅಯ್ಯ ಇಲ್ಲಿ ಇಲ್ಲಿ ಲಕ್ಷ್ಮೀ ಅವ್ವ ಬರ್ತಾಳೆ ಇವತ್ತು, ಅಕ್ಕನ ನಾಳೆ ಬರ್ತಾರೆ, ಲಕ್ಷ್ಮೀ ಅವ್ವ ಬಂದೋಗುತ್ತಂತೆ. ಅಳ್ಬೇಡ ಅಳ್ಬೇಡ ಇರುವ, ಅಳ್ಬಿಡುವ ಅಳ್ಬಿಡುವ ನನ್ನ ಮುತ್ತು ಬಂಗಾರಿ ಇಲ್ಲ ನೀನು. ಅಯ್ಯೋ ಭಗವಂತ, ಯಾರಿಗೂ ಇಂಥ ಕಷ್ಟ ಕೊಡ್ಬೇಡಪ್ಪ, ಕೊಡ್ಬೇಡ. ನೋಡುವ ಹೆಣ್ಮಗಿನ ಮುಂದೆ ಅಳ್ಕಂಡು ನಿಂತಿದ್ರೆ ಅದಕ್ಕೆ ಹೆಂಗೆ ಅರ್ಥ ಆಗುತ್ತೆ? ಹಾಂ, ಬಳ್ಬೇಡ ಅಳ್ಬೇಡ ಅಂತ ಬೈಯುತ್ತೆ. ಹ್ಞೂ ಹೆಂಗಪ್ಪ ಇರೋದು ಇವತ್ತಿನ ಕಾಲ ನೆನ್ಸ್ಕೊಂಡ್ರೆ ಹೆಣ್ಮಗಿನ ಕಣ್ಣಾಗ ನೀರೆಲ್ಲ ರಕ್ತನೇ ಬರಕತ್ತೈತಿ. ಏನು ಮಾಡೋದು ಏನು ಮಾಡೋದು ಒಂದು ಅರ್ಥನೇ ಆಯ್ತಿಲ್ವಲ್ಲ. ಈ ಹೆಣ್ಮಗಿನ ನೋಡ್ತಿದ್ರೆ ಕರ್ಲು ಚುರುಕಂತೈತಿ. ನನ್ನ ಹೆಂಡತಿ ಜೊತೆ ಹಾಡ್ಕೊಂಡ್ ಕುಂತಿತ್ತು, ಇವಾಗ ಅದಕ್ಕೂ ಅಪ್ಪ ಇಲ್ಲ ಅಂದ್ರೆ ಮುಂದೆ ನೋಡೋ ಜನ ಹೆಂಗೆ ನೋಡ್ತಾರೆ, ಹೆಂಗೆ ಬೆಳೆಸ್ಬೇಕು ಅಮ್ಮ ಒಬ್ಬಾಕಿನೇ ಇತ್ಕೊಂಡು. ಅಯ್ಯೋ ಅವ್ರ ಅತ್ತೆಗೂ ಬೇರೆ ಹುಷಾರಿಲ್ಲ ಅಂತ ಹೆಂಗೆ ಬೆಳೆಸ್ತಾಳೆ.
ಓ ಬಂಗಾರಿ, ಓ ಅನ್ನವ ಓ ಅನ್ನವ, ನಡಿ ಅಮ್ಮನ ಮನೆ ಹತ್ರ ಅಂತೆ ಹೋಗ್ಬಾಣ ಅಂತ ನಡಿ ನಡಿಯವ್ವ ನಡಿ.
ಓನ ಬಂಗಾರಿ, ಓನವ ಅಲ್ಲಿ ಕರಿತಿದ್ಯವ, ಬಾರೇಲಿ ನಿಮ್ಮ ಅಣ್ಣ ಎತ್ಕೊಂತಾನೆ, ಬೂವಲ್ಲಿ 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 ನನ್ನ ಮುತ್ತು ಬಂಗಾರಿ ಬಾರೇಲಿ. ನಿಮ್ಮ ಅತ್ತಿಗೆ ಹೊಡಿಮವ ಹೊಡಿಮವ. ಅಯ್ಯೋ ಭಗವಂತ, ಇವತ್ತು ಹೊಡಿಯೋಕ್ಕೂ ಮನ್ಸಿಲ್ಲ ಏನೂ ಇಲ್ಲ. ಅವಳೇ ಅಷ್ಟು ನೊಂದ್ಕೊಂಡು ಕೂತವಳೆ, ಯಾರು ಹೊಡಿದು ಏನಾಗ್ಬೇಕಾಗೈತಿ, ಮನ್ಸೇ ಬರ್ತಿಲ್ಲ ಕಣೋ ಬಂಗಾರ. ಯಾರಿಗೂ ಹೊಡಿಯೋದು ಬೇಡ ಏನು ಬೇಡ. ನನ್ನ ಜೀವನ ನೆನ್ಸ್ಕೊಂಡ್ರೆ, ನಿಮ್ಮ ಅಣ್ಣ ನಿಮ್ಮ ಅಪ್ಪನ ಜೀವನ ನೆನ್ಸ್ಕೊಂಡ್ರೆ ನಗಳ ಬರ್ತೈತಿ, ಒಂದು ಕಡೆ ಒಂದು ಕಡೆ ನಗ ಬರ್ತೈತಿ. ತಂಗಿಗೆ ಇಟ್ಟಾಕ್ಲಿಲ್ಲ. ಹಾಂ, ಅವ್ವ ನಮ್ಮ ಮಗನ ಸೇರ್ಕೊಂಡು ನಿನ್ನನ್ನು ಮಾರಕ್ಕೆ ಹೋಗಿದ್ರು. ಇವತ್ತು ನೋಡು, ಹಾಂ ನೀನು ಏಟ್ ನಕ್ಕೊಂತ ಇದ್ದಿ, ನಿನ್ನ ನಗು ಯಾಕವ ಬೇಕು? ಹಾಂ, ನಿನ್ನ ನಗುನ ಕಿತ್ಕೊಳಕ್ಕೆ ಹೋಗಿದ್ನಲ್ಲಪ್ಪ ಅವನು. ಅಯ್ಯೋ ಭಗವಂತ.
ರೀ ಒಂದೇಟ್ ಹೊಡೆದ್ ಬಿಡ್ರಿ, ಹೊಡೆದ್ ಬಿಡ್ರಿ, ಖುಷಿಯಾಗಿರ್ತಾಳ ಅವಳು, ಹೊಡೆದ್ ಬಿಡ್ರಿ, ಅವಳು ಇನ್ನ ಖುಷಿ ಐತಾಳೆ, ಹೊಡೀರಿ.
ಅಯ್ಯೋ ಕಲ್ಪನಾ, ಈ ಟೈಮಾಗ್ಲೂ ಹಿಂಗುವೆ ಯಾರುವೇ ಕಲ್ ಮನ್ಸು ಆಗಕ್ಕಿಲ್ಲ. ಆ ಹೆಣ್ಮಗಿನ ಅಳ್ತಿರೋದು ನೋಡಿ ಇನ್ನು ಅಳು ಬರ್ತೈತೆ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ. ಅಳ್ತಿದ್ರು ಏನಕ್ಕಂತಾನೆ ಇವನಿ, ಯಾಕೆ ಹೇಳು, ಆ ಹೆಣ್ಮಗನ್ನ ಇದು ಮಾಡಬಾರ್ದು ಅಂತೇಳಿ. ನೋಡ ಹೆಣ್ಮಗಿನ ನೋಡಿದ್ರೆ ಹೊಟ್ಟೆ ಉರಿತೈತಿ ಕಣ್ ಕಲ್ಪನೋ, ಹೊಟ್ಟೆ ಉರಿತೈತಿ. ಇಂಥ ವಯಸ್ಸಾಗ ನೇಹಕ್ಕೂ ನೋಡಿದ್ರೆ ಆಕಿ ನೋಡಿದ್ರೆ ಹಂಗ, ಹಾಂ ಅವ್ರ ಅತ್ತೆ ನೋಡ್ಕೋಬೇಕಿತ್ತಾಗ. ಈ ಕಡೆ ಆಕಿನೂ ಬೇರೆ ಎರಡು ಮಕ್ಳು ತಾಯಿ, ಹಾಂ ಹೆಂಗಿರ್ಬೇಕು ಹೆಣ್ಮಕ್ಳು. ಇಲ್ಲಿ ನೋಡಿದ್ರೆ ಸಮಾಜ ಹೆಂಗೈತಿ. ಹಾಂ ಅಕಸ್ಮಾತ್ ಈಗ ಗಂಡು ಸತ್ತಾನ, ಸತ್ ಮ್ಯಾಗ ಆ ಹೆಣ್ಮಗ ಇಬ್ರು ಮಕ್ಳನ್ನ ಸಾಕಂದು ಒಬ್ಬ ಗಂಡಸು ಜೊತೆ ಮಾತಾಡಿದ್ರು ನೂರು ಮಾತಂತಾರೆ. ಆ ಹೆಣ್ಮಗ ಹೆಂಗೆ ಬದುಕ್ಬೇಕು ಹೇಳು?
ಎಲ್ಲ ವಿಧಿ ಲಿಖಿತ ರೀ, ಏನೇನ್ ಹಣೆ ಬರ್ದಲ್ಲಿ ಬರ್ದಿರುತ್ತ ಅದು ಹಾಗೆ ಆಗುತ್ತೆ. ನೇಹಕ್ಕನ್ ಒಳ್ಳೆ ಗುಣಕ್ಕೆ ಹಾ ಒಳ್ಳೇದಾಗೆ ಆಗುತ್ತೆ, ಏನು ಮಾತಾಡ್ಬೇಡ್ರಿ, ಸುಮ್ಕಿರ್ ನಡೀರಿ ಹೋಗೋಣಂತೆ. ಅಯ್ಯೋ ಭಗವಂತ, ಈ ಹೆಣ್ಮಗಿನ ನಾವೇ ಸಾಕಮಂತ ಬೇಕಾರ ನಾವೇ ಕೇಳಿ ಇಸ್ಕೊಂಬಂತ ನಮ್ಮಟ್ಟಿಯಾಗೆ ಇರ್ತಾಳ. ಅದ ಹೆಣ್ಮಗಿನ ಮಾತ್ರ ಅವ್ರು ಸಾಕಳ್ಳಿ, ಈ ಹೆಣ್ಮಗಿನ ನಾವೇ ಸಾಕೊಳ್ಳೋಣ ಅಂತ ಚಿಂತೆ ಇಲ್ಲ ರೀ, ನಾನು ನೋಡ್ಕೊಂತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಬೀಡಿ ಸಿಗರೇಟು ಎಣ್ಣೆ ಅಂತ ಕುಡಿದು ಕ್ಯಾನ್ಸರು ಅವು ಇವು ಬರ್ಸ್ಕೊಂಡು ಹೆಂಗೆ ಸಾಯ್ತಾರೆ ಮನುಷ್ಯರೇ ಇಷ್ಟು. ಹ್ಞೂ ಕ್ಯಾನ್ಸರು ಅವು ಇವು ಕಾಯಿಲೆಗಳು ಬರೋದು ಹೋಗೋದು, ಕುಡಿಯೋದು, ಸಿಗರೇಟ್ ಸೇಯೋದು. ಅವನಂತೂ ಜಗ್ಗಿ ಸಿಗರೇಟ್ ಸೇಯುವ, ಬೇಡ ಬೇಡ ಅಂತ ಹೇಳಿದ್ರು. ಇವತ್ತು ಆ ಹೆಣ್ಮಕ್ಳು ನೋಡ್ ಮಕ್ಕ ನೋಡ್ತಿದ್ರೆ ಈ ಅನ್ನಿಸ್ತೈತೆ. ಏನು ಮಾಡ್ತೀರಾ, ವಿಧಿ ಅನ್ನೋದು ಹೆಂಗೆ ಹೆಂಗೆ ತಗೋಬೇಕಂತ ಬರ್ದ್ಬಿಟ್ಟಿರ್ತಾನಂತೆ, ತಗೊಂತಾನಂತೆ. ನೋಡಿದ್ರೆ ಹೊಟ್ಟೆ ಉರಿತೈತೆ ಹೆಣ್ಮಗಿನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.